Hi, good morning all. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ನಾನು ಮನೆಗೆ ಸ್ವಲ್ಪ ತರಕಾರಿ ತೊಗೊಂಬಂದಿದ್ರು. ತರಕಾರಿನೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವೀಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಕೇಳ್ತೀನಿ. ತರಕಾರಿನೆಲ್ಲ ಸೋಸಿ ಒಂದು ಇದರಲ್ಲಿ ಹಾಕು ಎತ್ತಿಟ್ಕೋತಾ ಇದ್ದೀನಿ. ಮತ್ತು ಇವತ್ತು ನಾನು ತಿಂಡಿಗೆ ಅಂತ ಹೇಳ್ಬಿಟ್ಟು ಸ್ವೀಟ್ ಕುಂಬಳಕಾಯಿ ಮಾಡ್ತಾಯಿದ್ದೀನಿ. ಖಾರದ ಪಲ್ಯನೂ ಮಾಡಿದ್ದೀನಿ ಅದಕ್ಕೆ, ಕುಂಬಳಕಾಯಲ್ಲೇನ. ಅದನ್ನು ನಾನು ಇನ್ನೊಂದು ವೀಡಿಯೋದಲ್ಲಿ ಹಾಕ್ತೀನಿ. ಇದು ಲೆಂತ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇದಕ್ಕೆ ಹಾಕಿಲ್ಲ. ಸ್ವೀಟನ್ನು ಮಾಡೋದನ್ನು ಇದರಲ್ಲಿ ತೋರಿಸ್ತಿದ್ದೀನಿ ನಾನು. ಅದನ್ನೆಲ್ಲ ಸಿಪ್ಪೆ ತೆಗೆದು ಮತ್ತು ಇದು ಒಳಗಡೆ ಬೀಜ ಎಲ್ಲ ತೆಗೆದ್ಬಿಟ್ಟು ಎತ್ತಿಟ್ಕೊಂಡ್ರೆ ಎಷ್ಟು ಬೇಗ ಆಗುತ್ತೆ ಅಂದರೆ ಅದು ತುಂಬ ಬೇಗ ಆಗ್ತೈತೆ. ಆದರೆ ಅದನ್ನು ಕ್ಲೀನ್ ಮಾಡೋದು ಸ್ವಲ್ಪ ಟೈಮ್ ತಗೊಳುತ್ತೆ. ನಾನಿಲ್ಲಿ ಸ್ವೀಟ್ಗೆ ಅಂತ ಹೇಳ್ಬಿಟ್ಟು ಕಡಲೆ ಬೀಜ ಹುರಿದಿಟ್ಕೊಂಡಿದ್ದೀನಿ. ಕಡಲೆ ಬೀಜನ ಚೆನ್ನಾಗಿ ಹುರಿದ್ಬಿಟ್ಟು ಆಮೇಲೆ ಒಂದು 4 ಏಲಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ಏಲಕ್ಕಿ ಮತ್ತು ಕಡಲೆ ಬೀಜ ಹಾಕಿ ಅದನ್ನೆಲ್ಲ ರುಬ್ಕೊಂಬಿಟ್ಟು ಆಮೇಲೆ ಬೇಯಿಸಿರೋ ಅಂಥ ಆ ಕುಂಬಳಕಾಯಿಗೆ ನಾನು ಬೆಲ್ಲನ ಸೇರಿಸ್ಕೋತಾ ಇದ್ದೀನಿ. ಬೆಲ್ಲನ ಅದನ್ನು ನಾವು ಬೇಯಿಸಿರ್ತೀವಲ್ವ ಸಣ್ಣಗೆ ಹಚ್ಬಿಟ್ಟು ಎಲ್ಲನ ಕುಂಬಳಕಾಯಿ, ಅದಕ್ಕೆ ನಾವು ಬೆಲ್ಲ ಸೇರಿಸ್ಬಿಟ್ಟು ಸ್ವಲ್ಪ ಹೊತ್ತು ಕುದಿಸ್ಬೇಕು. ಕುದಿಸಿದಾದಮೇಲೆ ಅದಕ್ಕೆ ಏಲಕ್ಕಿ ಮತ್ತು ಕಡಲೆ ಬೀಜನ ಮಿಕ್ಸಿಲಿ ನಾನು ರುಬ್ಬಿದ್ದೀನಿ. ನಾನು ಕುಟ್ಟಿಲ್ಲ, ಏಲಕ್ಕಿ ಪುಡಿ ಮಾಡಿಲ್ಲ. ನೀವು ಬೇರೆ ಸಪ್ರೇಟ್ ಬೇಕಾದ್ರೂ ಕುಟ್ಕೋಬೋದು. ನನಗೆ ಅಷ್ಟು ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ನಾನೇನು ಮಾಡ್ತೀನಿ, ಕಡಲೆ ಬೀಜದಲ್ಲಿ ಹಾಕ್ಬಿಟ್ಟು ರುಬ್ಬಿರ್ತೀನಿ. ಅದಕ್ಕೆ ಹಾಕ್ಬಿಟ್ಟು ಬೆಲ್ಲ ಹಾಕಿ ಕುದಿಸಿರ್ತೀವಲ್ಲ, ಅದಕ್ಕೆ ಪುಡಿ ಹಾಕ್ಬಿಟ್ಟು ಕುದಿಸಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಮಕ್ಕಳಿಗೂ ಇಷ್ಟ ಆಗ್ತೈತೆ ಇದು. ಎಷ್ಟು ಟೇಸ್ಟಿ ಅಂದರೆ ಬೆಲ್ಲ, ಕಾಯಿ, ಕಡಲೆ ಬೀಜ ಎಲ್ಲ ಸಖತ್ತಾಗಿರುತ್ತೆ. ಚಪಾತಿ ತಿಂತಿದ್ರೆ ನಾನು ಜಾಸ್ತಿ ಸ್ವೀಟಲ್ಲೇ ಚಪಾತಿ ತಿನ್ನೋದು. ಖಾರ ಏನಷ್ಟು ಇಷ್ಟ ಆಗಲ್ಲ ನನಗೆ. ಇಷ್ಟ ಆಗದೇ ಇದ್ರೂ ತುಂಬಾ ಚೆನ್ನಾಗಾಗುತ್ತೆ ಅದನ್ನು. ಸ್ವೀಟು ಖಾರ ಎರಡೂ ಮಾಡಿದ್ರೂ ಸಖತ್ತಾಗಿರುತ್ತೆ. ನಾನು ಇಲ್ಲಿ ಎರಡೂ ಮಾಡಿದ್ದೀನಿ, ಆದರೆ ನಾನು ಇದೊಂದು ಸ್ವೀಟ್ ಮಾತ್ರ ಅಪ್ಲೋಡ್ ಮಾಡಿರೋದು. ಈ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಖಾರ ಸಮೇತನೂ ಖಾರದ್ದು ರೆಸಿಪಿನೂ ನಾನು ಅಪ್ಲೋಡ್ ಮಾಡ್ತೀನಿ. ಚಪಾತಿನೂ ಅಷ್ಟೇ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಇದು 3 ಲೇಯರ್ ಏನೋ ಬಂದಿದೆ ಚಪಾತಿ. ಆ ಥರ ಇವರು ನಮ್ಮ ಅತ್ತೆ ಮನೆಯಲ್ಲಿ ಆ ಥರ ಚಪಾತಿ ಮಾಡೋದು ಚೆನ್ನಾಗಿತ್ತು. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡಿ ಅಂತ ಹೇಳ್ತಾ.